Bengaluru ಇನಲ್ಲೊಂದು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಅಪಾರ್ಟ್ಮೆಂಟ್ನ ಫ್ಲಾಟ್ ಒಂದರಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ.
Gas ಲೀಕೇಜ್ ಆಗಿ ಬೆಂಕಿ ಹೊತ್ಕೊಂಡಂತ ಪರಿಣಾಮವಾಗಿ ಇಬ್ಬರು ಮೃತಪಟ್ಟಿದ್ದು, ಮೂರು ಜನ ಗಂಭೀರ ಗಾಯಗೊಂಡಿರುವಂತಹ ಪ್ರಕರಣ.
ಇನ್ನು Bengaluru ಇನಲ್ಲಿ ಮತ್ತೊಂದು ಸಿಲಿಂಡರ್ ಸ್ಫೋಟ ಪ್ರಕರಣ ನಡೆದಿದೆ.
ಸಿಲಿಂಡರ್ ಸ್ಫೋಟಕ್ಕೆ ಇಡೀ ಏರಿಯಾವೇ ಬೆಚ್ಚಿ ಬಿದ್ದಿದೆ.
ಮೊನ್ನೆ ಚಾಮರಾಜನಗರದಲ್ಲಿ ಸಿಲಿಂಡರ್ದು ಇದು ಕ್ಯಾಪ್ ತೆಗೆದ ತಕ್ಷಣನೇ ಲೀಕೇಜ್ ಆಗಿಬಿಟ್ಟು ಬ್ಲಾಸ್ಟ್ ಆಗಿ ಸುಮಾರು ಪಕ್ಕದ ಪಕ್ಕದ ಮನೆಯವರು ನೋಡೋದಕ್ಕೆ ಬಂದ್ಬಿಟ್ಟು ಮೂ ಇಬ್ಬರು ಜನ ಲೇಡೀಸ್ ಹತ್ರ, ಆ ಮನೆಯವರು ಇಬ್ಬರು ಜನನು ತೀರ್ಕೊಂಡ್ರು. ಸಿಲಿಂಡರ್ ಅಲ್ಲಿ ಒಂದು ವಾಷರ್ ಇರುತ್ತೆ. ಈ ವಾಷರ್ ಇದೆ ಇಲ್ಲ ಗಮನಿಸ್ಕೋಬೇಕು. ಈ ವಾಷರ್ ಇದೆ ಇಲ್ಲ ಗಮನಿಸ್ಕೋಬೇಕು. ಕೆಲವೊಂದು ಟೈಮಲ್ಲಿ ಇದು ಕಟ್ ಆಗಿರುತ್ತೆ, ಹಾರ್ಡ್ ಆಗಿರುತ್ತೆ, ಲೂಸ್ ಆಗಿರುತ್ತೆ, ಕೆಲವೊಂದು ಟೈಮಲ್ಲಿ ಇರಲ್ಲ. Switch off the regulator when not in use ಅಂತ ನಾವು Gas ಸೇಫ್ India ಕಂಪ್ನಿಯಿಂದ ಈ ಒಂದು ಸೇಫ್ಟಿ ಡಿವೈಸ್ ಏನು ಮಾಡಿದ್ದೇವೆ, ಕೊಡ್ತಾ ಇದ್ದೇವೆ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ತಮಗೆ ತೋರಿಸ್ತೇನೆ ನಾನು. ಸಿಲಿಂಡರ್ಗೆ ಯಾವ ರೀತಿ ರೆಗ್ಯುಲೇಟರ್ ಫಿಕ್ಸ್ ಮಾಡ್ತೇವೆ ಅದೇ ರೀತಿ ಫಿಕ್ಸ್ ಮಾಡೋದು, ಆನ್ ಮಾಡೋದು. ಇವಾಗ ಎಲ್ಲ ಆನ್ ಇದೆ, ಎಲ್ಲ ಆನ್ ಇದ್ರು ಇವಾಗ ಏನಾಗಲ್ಲ, ಇಲ್ಲಿ ಸ್ಟೋವ್ ಆನ್ ಆಗಲ್ಲ. ಯಾವುದೇ ಒಂದು ಕಾರಣಕ್ಕೆ ಈ ಥರ ಪೈಪೇ ಡ್ಯಾಮೇಜ್ ಆದರೂ ಸಹಿತ automatic gas supply immediate stop ಆಗಿಬಿಡುತ್ತೆ.
ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾ ಪೇಜ್ ನಿಮಗೆ ಆತ್ಮ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಪ್ರತಿಯೊಬ್ಬರು ಮನೆಗೆ ಬೇಕಾಗಿರುವ ಪ್ರಾಡಕ್ಟ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ನಾನು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಬ್ಬರು ಮನೆಗೆ ಬೇಕಾಗುವಂಥ ಪ್ರಾಡಕ್ಟ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel subscribe ಮಾಡ್ದೇ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ ಸೆಟ್ ಮಾಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಪ್ರತಿಯೊಬ್ಬರು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ನಿಮ್ಮ ಕಡೆಯಿಂದ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ. ಬನ್ನಿ ಸರ್, ಈ ಪ್ರಾಡಕ್ಟ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ತಮ್ಮ ಮೇಲೆ ನೋಡ್ಬಿಟ್ಟು. ಈ ಪ್ರಾಡಕ್ಟ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಈ ಪ್ರಾಡಕ್ಟ್ ಓನರ್ ಹತ್ರ ಹೋಗ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮಗೆ ಪರಿಚಯ ಮಾಡಿಕೊಡಿ.
ಸರ್ ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ.
ಓಕೆ.
ಇದು Gas ಸೇಫ್ India ಕಂಪ್ನಿಯಿಂದ ನಾವು LPG ಸುರಕ್ಷತೆ ಬಗ್ಗೆ ಮತ್ತು L P G safety device ಬಗ್ಗೆ ಇವತ್ತು ತಮಗೆ ನಾನು ಮಾಹಿತಿಯನ್ನು ಕೊಡ್ತೇನೆ.
ಹ್ಞೂ ಓಕೆ. ಹ್ಞೂ
LPG ಸುರಕ್ಷತೆ ಬಗ್ಗೆ ಫಸ್ಟ್ ಒಂದು ನಾಲ್ಕೈದು ಪಾಯಿಂಟ್ ನಿಮ್ಗೆ ಹೇಳ್ತೇನೆ ನಾನು.
ಹೇಳಿ ಸರ್.
ಸರ್, ಇದು LPG ಅಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ Gas. ಎಲ್ಲರ ಮನೆಯಲ್ಲಿ ಯೂಸ್ ಮಾಡ್ತಿದ್ದೇವೆ. ಎಲ್ಲರ ಮನೆಯಲ್ಲಿ ಹೇಗೆ ಯೂಸ್ ಮಾಡ್ತಿದ್ದೇವೆ, ರೆಗ್ಯುಲೇಟರ್ ಹಾಕೋದು, ಸ್ಟೋವ್ ಆನ್ ಮಾಡೋದು, ಹಾಗೆ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಸಿಲಿಂಡರ್ನ ಯಾವುದೇ ರೀತಿ ಚೆಕ್ ಮಾಡಲ್ಲ, ಹಾಗೆ ಒಳಗಡೆ ತೊಗೊಂಡು ಹೋಗ್ತೇವೆ.
ಓಕೆ.
ನೀವು ನೋಡ್ರಿ ನೋಡಿರ್ಬೋದು ಮೊನ್ನೆ ಚಾಮರಾಜನಗರದಲ್ಲಿ ಸಿಲಿಂಡರ್ದು ಇದು ಕ್ಯಾಪ್ ತೆಗೆದ ತಕ್ಷಣನೇ ಲೀಕೇಜ್ ಆಗಿಬಿಟ್ಟು ಏನಾಯಿತು, ಬ್ಲಾಸ್ಟ್ ಆಗಿ ಸುಮಾರು ಪಕ್ಕದ ಪಕ್ಕದ ಮನೆಯವರು ನೋಡೋದಕ್ಕೆ ಬಂದ್ಬಿಟ್ಟು ಮೂ ಇಬ್ಬರು ಜನ ಲೇಡೀಸ್ ಹತ್ರ, ಆ ಮನೆಯವರು ಇಬ್ಬರು ಜನನೂ ತೀರ್ಕೊಂಡ್ರು.
ಹೌದು, ಹ್ಞೂ ಹೌದು.
ಸೊ ಅದಕ್ಕೋಸ್ಕರ ನಾವು ಈ LPG ಇದನ್ನು ಮನೆಗೆ ತಂದ ತಕ್ಷಣ ಯಾವ ರೀತಿ ಚೆಕ್ ಮಾಡಬೇಕು, ನಮ್ಮ ಗೌರ್ಮೆಂಟ್ ಆಫ್ India ಹದಿನೆಂಟು ಸೇಫ್ಟಿ ರೂಲ್ಸ್ ಕೊಟ್ಟಿದೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಅದರಲ್ಲಿ ಇವಾಗ ಫಸ್ಟ್ ಒಂದು ಏನಂತಂದರೆ ನಾವು ಮೇ ಮೇಜರಾಗಿ ಏನು ಮಾಡ್ಬೇಕಂತಂದರೆ ಇದನ್ನು ಸಿಲಿಂಡರ್ನ ಬಾಗಿಲಿಂದ ಆಚೆನೇ ಚೆಕ್ ಮಾಡ್ಕೊಂಡ್ಬಿಟ್ಟು ಒಳಗಡೆ ತೊಗೊಂಡು ಹೋಗ್ಬೇಕು.
ಓಕೆ. ಹ್ಞೂ ಹೊರಗಡೆ ಚೆಕ್ ಮಾಡಿಬಿಟ್ಟು ಮನೆಯೊಳಗೆ ಎತ್ಕೊಂಬರ್ಬೇಕು.
ಒಳಗಡೆ ಚ ಹೊರಗಡೆನೇ ಚೆಕ್ ಮಾಡಬೇಕು.
ಓಕೆ.
ಫಸ್ಟ್ ಈ ಕ್ಯಾಪ್ ಏನಿದೆ ಅಲ್ಲ, ಬಾಗಿಲಿಂದ ಆಚೆನೇ ನಾವು ಇದನ್ನ ತೆಗೆದ್ಬಿಟ್ರೆ ಅವಾಗ ಏನಾಗುತ್ತೆ, ಒಳಗಡೆ ನೋಸಲ್ ಏನಾದರೂ ಲೂಸ್ ಆಗಿದ್ರೆ ಲೀಕೇಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಲೀಕೇಜ್ ಕೆಲವೊಂದು ಟೈಮಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ನಾವು ರಿಟರ್ನ್ ಈ ಕ್ಯಾಪ್ನೂ ಹಾಕೋದಕ್ಕಾಗಲ್ಲ, ಅಷ್ಟೊಂದು ಏನಿರುತ್ತೆ ಜೋರಾಗಿರುತ್ತೆ.
ಹೌದು. ಹ್ಞೂ
ಅದಕ್ಕೋಸ್ಕರ ಈ ಕ್ಯಾಪ್ನ ಹೊರಗಡೆ ತೆಗಿಬೇಕು.
ಹ್ಞೂ
ಅದಾದಮೇಲೆ ಸೆಕೆಂಡ್ ನಾವು ಏನು ಗಮನಿಸ್ಬೇಕು, ಸಿಲಿಂಡ್ರಲ್ಲಿ ಒಂದು ವಾಷರ್ ಇರುತ್ತೆ.
ಓಕೆ.
ಈ ವಾಷರ್ ಇದೆ ಇಲ್ಲ ಗಮನಿಸ್ಕೋಬೇಕು. ಈ ವಾಷರ್ ಇದೆ ಇಲ್ಲ ಗಮನಿಸ್ಕೋಬೇಕು. ಕೆಲವೊಂದು ಟೈಮಲ್ಲಿ ಇದು ಕಟ್ ಆಗಿರುತ್ತೆ, ಹಾರ್ಡ್ ಆಗಿರುತ್ತೆ, ಲೂಸ್ ಆಗಿರುತ್ತೆ, ಕೆಲವೊಂದು ಟೈಮಲ್ಲಿ ಇರಲ್ಲ.
ಓಕೆ.
ಇದನ್ನು ಗಮನಿಸ್ಕೋಬೇಕು,
ಮುಖ್ಯವಾಗಿ ಅದನ್ನು ವಯಸ್ಸರ್ ಚೆಕ್ ಮಾಡ್ಕೋಬೇಕು.
ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಇವಾಗ ನಿಮಗೆ ಇಲ್ಲಿ ಒಂದು ಡೇಟ್ ಕಾಣ್ತಿದೆ, ಇದೆ ಅಂದರೆ ಡಿ ಟ್ವೆಂಟಿ ಏಟ್ ಅಂತಿದೆ.
ಓಕೆ. ಹ್ಞೂ
D twenty eight ಅಂದರೆ ಸಿಲಿಂಡರ್ದು expiry date.
Okay.
A B C D ಅಂತಿರುತ್ತೆ, ಅದು ತಿಂಗಳುಗಳು. ಇದು ಟ್ವೆಂಟಿ ಏಟು, ಇದು ಎ ವರ್ಷ, ಇಯರ್ ಇಂಡಿಕೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಎ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚು.
ಓಕೆ
ಬಿ ಅಂದರೆ ಏಪ್ರಿಲ್, ಮೇ, ಜೂನು. ಸಿ ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರು.
ಓಕೆ
ಡಿ ಅಂದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂತ ಹೇಳ್ಬಿಟ್ಟು ಮೂರು ಮೂರು ತಿಂಗಳಿಗೆ ಕೊಟ್ಟಿದ್ದಾರೆ ಎ ಬಿ ಸಿ ಡಿ ಅಂತಕ್ಕಂಥದ್ದು.
ಓಕೆ
ಇವಾಗ ಇದು ಡಿ ಟ್ವೆಂಟಿ ಏಟ್ ಅಂದರೆ ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಏಟ್ವರೆಗೂ ಈ ಸಿಲಿಂಡರ್ ನಾವು ಏನು ಮಾಡ್ಬೋದು, ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು, ಎಕ್ಸ್ಪೈರ್ ಆಗಲ್ಲ ಅಲ್ಲಿ ಗಂಟ.
ಅದಾದಮೇಲೆ ಈ ಸಿಲಿಂಡರ್ ನಾವು ಏನು ಮಾಡಬಾರ್ದು, ಯೂಸ್ ಮಾಡಬಾರ್ದು ಅಂತ.
ಹ್ಞೂ ಓಕೆ ಸರ್.
ಸೊ ಇದು ಇನ್ನೆಲ್ಲ ನಾವು ನೋಡ್ಕೊಂಡ್ಬಿಟ್ಟು ಸಿಲಿಂಡರ್ನ ಒಳಗಡೆ ತರಬೇಕು. ಒಳಗಡೆ ತಂದಮೇಲೆ ನಮ್ಮ ಸೆಕೆಂಡ್ ಏನಂತಂದರೆ ಇವಾಗ ಈ ರೆಗ್ಯುಲೇಟ್ರು ರೆಗ್ಯುಲೇಟ್ರು ರೆಗ್ಯುಲೇಟ್ರ್ ನಾವು ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಏನು ಮಾಡಬೇಕು, ಚೇಂಜ್ ಮಾಡಬೇಕು.
ಓಕೆ ಹ್ಞೂ ಓಕೆ
ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ಚೆಕ್ ಮಾಡಿಸ್ಕೋಬೇಕು ಕಂಡೀಷನ್ ಆಗಿದೆ ಅಲ್ಲ ಅಂತ.
ಹ್ಞೂ
ಅದಾದಮೇಲೆ ಈ Gas ಪೈಪ್, ಹೋಸು ಈ ಥರದ್ದು ನಾವು ಯಾರ ಮನೆಯಲ್ಲಿ ಯೂಸ್ ಮಾಡ್ತಿಲ್ಲ, ಎಲ್ಲರೂ ಆರೆಂಜ್ ಕಲರ್ ಸುರಕ್ಷತೆ ಯೂಸ್ ಮಾಡ್ತಿದ್ದೇವೆ, ಅದನ್ನೇ ಯೂಸ್ ಮಾಡಬೇಕು.
ಹ್ಞೂ ಓಕೆ
ಅದನ್ನು ಅದನ್ನು ಐದು ವರ್ಷಕ್ಕೊಂದ್ಸಲ ನಾವು ಚೇಂಜ್ ಮಾಡಬೇಕು. ಅದ್ರ ಮೇಲ್ಗಡೆ ಬರ್ದಿರುತ್ತೆ ಎಕ್ಸ್ಪೈರ್ ಡೇಟು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಅದು ನೋಡ್ಕೊಂಡ್ಬಿಟ್ಟು ಚೇಂಜ್ ಮಾಡಬೇಕು.
ಹ್ಞೂ ಓಕೆ ಹ್ಞೂ
ಆಮೇಲೆ ಇವಾಗ ಇನ್ನೊಂದು ಇಲ್ಲಿ ಏನು ಕೊಟ್ಟಿದ್ದಾರೆ, switch off the regu switch off the regulator when not in use ಅಂತ. ಈ ರೆಗ್ಯುಲೇಟರ್ನ ಏನಿದೆ, ನಾವು ಯಾವಾಗ ಯಾವುದೇ ಕೆಲಸ ಆದ ತಕ್ಷಣ ಇಮಿಡಿಯೇಟ್ ಏನು ಮಾಡ್ಕೋಬೇಕು, ರೆಗ್ಯುಲೇಟರ್ನ ಆಫ್ ಮಾಡ್ಕೋಬೇಕು.
ಓಕೆ ಹ್ಞೂ ಆಫ್ ಮಾಡಬೇಕು.
ಬರೀ ಸ್ಟೋವ್ ಒಂದು ಆನ್ ಆಫ್ ಮಾಡೋದಲ್ಲ, ರೆಗ್ಯುಲೇಟರ್ನ ಇಮ್ಮಿಡಿಯೇಟ್ ಒಂದು ಕಪ್ ಟೀ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ಇಮ್ಮಿಡಿಯೇಟ್ ಆಫ್ ಮಾಡಬೇಕು.
ಓಕೆ ಹ್ಞೂ
ಅದಾದಮೇಲೆ ಭಾಳ ಇಂಪಾರ್ಟೆಂಟ್ ಅಂದರೆ ಸ್ಟೋವ್ ಮೇಲೆ ನಾವು ಕುಕ್ಕರ್ ಇಟ್ಟಿರ್ತೇವೆ, ಹಾಲು ಇಟ್ಟಿರ್ತೇವೆ, ಬೇರೆ ಏನಾದರೂ ಇಟ್ಬಿಟ್ಟು ಏನು ಮಾಡ್ತೇವೆ, ಬೇರೆ ಕಡೆ ಹೊರಗಡೆ ಹೋಗ್ಬಿಡ್ತೀವಿ.
ಹೌದು.
ಸೊ ಅವಾಗ ಏನಾಗುತ್ತೆ, ಹಾಲು ಉಕ್ಬಿಟ್ಟು ಆಫ್ ಆಗುತ್ತೆ, ಬೇರೆ ಏನಾದರೂ ಉಕ್ಬಿಟ್ಟು ಆಫ್ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಅವಾಗ ಏನಾಗುತ್ತೆ, ಆಫ್ ಆದ ತಕ್ಷಣನೇ ಇದು ಏನಾಗುತ್ತೆ, Gas ಎಲ್ಲ ಕಡೆ ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹೌದು.
Within one or two minute ಕಡೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟು ಅವಾಗ ಏನಾಗುತ್ತೆ, ನಾವು ಲೈಟ್ ಆನ್ ಮಾಡಲಿ, ಮೊಬೈಲ್ ರಿಂಗ್ ಆರ್ ಏನಾಗುತ್ತೆ, ಫೈರ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಯಾವಾಗ ಸ್ಟೋವ್ ಮೇಲೆ ಏನೇ ಯಾವುದೇ ಒಂದು ಅಡುಗೆ ಮಾಡ್ತಾ ಇದ್ರೆ ಅದನ್ನು ಕಂಪಲ್ಸರಿ ಏನು ಮಾಡಬೇಕು, ಆ ಸ್ಟೋವ್ ಮುಂದೆ ಇರಬೇಕು, ಎಲ್ಲೂ ಆಚೆ ಹೋಗಬಾರ್ದು ಅಂತ.
ಹ್ಞೂ ಹೋಗಬಾರ್ದು.
ಸೊ ಈ ರೀತಿ ಸುಮಾರು ಸೇಫ್ಟಿ ಮೆಜರ್ಸ್ ನಾವು ಏನು ಮಾಡ್ತಾ ಇದ್ದೀವಿ ನೋಡ್ತೀವಿ.
ಹ್ಞೂ
ಇವು ನಾವು ಡೇ ಟು ಡೇ ಲೈಫಲ್ಲಿ ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ, ಇವನೇ ನೋಡೋದಕ್ಕೆ ಮಾಡೋದಕ್ಕೆ ಆಗ್ತಾ ಇಲ್ಲ.
ಹೌದು.
ಅದಕ್ಕೋಸ್ಕರ ನಾವು Gas ಸೇಫ್ India ಕಂಪ್ನಿಯಿಂದ ಈ ಒಂದು ಸೇಫ್ಟಿ ಡಿವೈಸ್ನ ಏನು ಮಾಡಿದ್ದೇವೆ, ಕೊಡ್ತಾ ಇದ್ದೇವೆ.
ಹ್ಞೂ ಓಕೆ
ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ತಮಗೆ ತೋರಿಸ್ತೇನೆ ನಾನು.
ಸರಿ ಸರ್.
ಸರ್ ಇದು ನೋಡಿ, ಇದರಲ್ಲಿ Gas ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಓಕೆ
ಫುಲ್ ಇದ್ರೆ ಎಂಡ್ವರೆಗೂ ಬರುತ್ತೆ, ಗ್ರೀನಿಗೆ ಬಂದ್ರೆ ಆಫು, ರೆಡ್ಡಿಗೆ ಬಂದ್ರೆ ರಿಸರ್ವ್ ಅಂದಂಗೆ.
ಓಕೆ
ಸೊ ಇವಾಗ ಸೇಮ್ ನಮ್ಮ ಮನೆ ನಾರ್ಮಲ್ ರೆಗ್ಯುಲೇಟರ್ ಸಿಲಿಂಡರ್ಗೆ ಯಾವ ರೀತಿ ಫಿಕ್ಸ್ ಮಾಡ್ತೇವೆ ಅದೇ ರೀತಿ ಫಿಕ್ಸ್ ಮಾಡ್ಕೊಂಡ್ಬಿಡೋದು. ಇದು ಒನ್ ಟೈಮ್ ಫಿಕ್ಸಿಂಗು, ಇದನ್ನೇನು ತೆಗೆಯೋದು ಗಿಗೆಯೋದು ಏನಿರಲ್ಲ.
ಹ್ಞೂ ಹ್ಞೂ ಏನಿಲ್ಲ. ಓಕೆ
ರೆಗ್ಯುಲೇ ಸಿಲೆ ಸಿಲಿಂಡರ್ಗೆ ಯಾವ ರೀತಿ ರೆಗ್ಯುಲೇಟರ್ ಫಿಕ್ಸ್ ಮಾಡ್ತೀವಿ ಅದೇ ರೀತಿ ಫಿಕ್ಸ್ ಮಾಡೋದು, ಆನ್ ಮಾಡೋದು. ಇವಾಗ ಎಲ್ಲ ಆನ್ ಇದೆ, ಎಲ್ಲ ಆನ್ ಇದ್ರು ಇವಾಗ ಏನಾಗಲ್ಲ, ಇಲ್ಲಿ ಸ್ಟೋವ್ ಆನ್ ಆಗಲ್ಲ.
ಓಕೆ ಹ್ಞೂ ಓಕೆ
ಎಲ್ಲ ಆನ್ ಇದೆ, ಆನ್ ಆಗ್ತಾ ಇಲ್ಲ.
ಹಾಂ
ಏನಂದ್ರೆ ಫಸ್ಟ್ ಟೈಮು ನಾವು ಈ ಮೀಟರ್ ಇದೆಲ್ಲ ಡೈಲ್ನ ಎರಡು ಸಲ ಈ ರೀತಿ ಪ್ರೆಸ್ ಮಾಡಬೇಕು, ಅವಾಗ ಇಲ್ಲಿ ಆನ್ ಆಗುತ್ತೆ.
ಓಕೆ
ಎಲ್ಲ ಕರೆಕ್ಟ್ ಇದ್ದಾಗ ಮಾತ್ರ ಆನ್ ಆಗುತ್ತೆ.
ಹಾಂ ಹಾಂ
ಇವಾಗ ಸ್ಟೋವ್ ಉರಿತಾ ಇದೆ. ಇನ್ ಕೇಸ್ ಈ ಪೈಪ್ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ನಾವು ಡೈಲಿ ಸ್ಟೋವ್ ಮೇಲೆ ಅಡುಗೆ ಮಾಡೋದ್ರಿಂದ ಹೀಟ್ ಆಗಿ, ಮೆಲ್ಟ್ ಆಗಿ, ಲೂಸ್ ಆಗಿ, ಮೆಲ್ಟ್ ಆಗಿ, ಕ್ರ್ಯಾಕ್ ಆಗಿ, ಮಕ್ಕಳ ಜಗ್ಗಿ ಯಾವುದೇ ಒಂದು ಕಾರಣಕ್ಕೆ ಈ ಪೈಪ್ ಏನಾದ್ರು ಈ ಥರ ಆಚೆ ಬಂತಂದ್ರೆ ನಾರ್ಮಲ್ ರೆಗ್ಯುಲೇಟರ್ ಇದ್ರೆ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ Gas ಹೋಗ್ತಾ ಇರುತ್ತೆ.
ಹ್ಞೂ ಓಕೆ ಹೌದು.
ನೀವು ಲೈಟ್ ಆನ್ ಮಾಡಿ ಮೊಬೈಲ್ ರಿಂಗ್ ಆರ್ ಫೈರ್ ಆಗುತ್ತೆ.
ಹೌದು.
ಇವಾಗ ನಮ್ಮ ಡೈ ಡಿವೈಸ್ ಇರೋದ್ರಿಂದ ಆಟೋಮೆಟಿಕ್ Gas ಸಪ್ಲೈ ಸ್ಟಾಪ್ ಆಗುತ್ತೆ, ಆಗೋದೇ ಇಲ್ಲ.
ಹಾಂ ಯಾವುದೇ ರೀತಿ Gas ಲೀಕೇಜ್ ಆಗಲ್ಲ. ಓಹೋ
ನೋಡಿ, ಇವಾಗ ಮತ್ತೆ ಸ್ಟವ್ ಆನ್ ಮಾಡಿದ್ರು ಆನ್ ಆಗಲ್ಲ.
ಓಕೆ
ಎಮ್ ಸಿ ಬಿ ಥರ ಟ್ರಿಪ್ ಆಗಿ ಏನಾಗಿದೆ, ಆಫ್ ಆಗಿಬಿಟ್ಟಿದೆ.
ಹ್ಞೂ ಆಫ್ ಆಗಿದೆ.
ಎಮ್ ಸಿ ಬಿ ಯಾವ ರೀತಿ ರೀಸೆಟ್ ಮಾಡ್ತೀವಲ್ಲ, ಇದನ್ನು ಎರಡು ಸಲ ರೀಸೆಟ್ ಮಾಡಬೇಕು, ಮತ್ತೆ ಇಲ್ಲಿ ಆನ್ ಆಗುತ್ತೆ.
ಹಾಂ ಓಕೆ
ಈ ಪೈಪ್ ಹಳಿದಾಗಿ ಯೂಸ್ ಮಾಡ್ತೀರಿ, ರಿಂಕಲ್ಸ್ ಬಿದ್ದು ರಾತ್ರಿ ಹೊತ್ತು ಇಲಿ ಕಚ್ಚಿ ಯಾವುದೇ ಒಂದು ಕಾರಣಕ್ಕೆ ಈ ಥರ ಪೈಪೇ ಡ್ಯಾಮೇಜ್ ಆದರೂ ಸಹಿತ ಆಟೋಮೆಟಿಕ್ gas ಸಪ್ಲೈ ಇಮಿಡಿಯೇಟ್ ಸ್ಟಾಪ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಸ್ಟಾಪ್ ಆಗಿರುತ್ತೆ, Okay sir.
ಆಮೇಲೆ ನಾನು ಅವಾಗಲೇ ಹೇಳಿದೆ, ರೆಗ್ಯುಲೇಟರ್ ಹತ್ತು ವರ್ಷಕ್ಕೊಂದ್ಸಲ ನಾವು ಏನು ಮಾಡಬೇಕು, ಚೇಂಜ್ ಮಾಡಬೇಕು, ಮಾಡಿರಲ್ಲ.
ಹ್ಞೂ
ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಈ ರೆಗ್ಯುಲೇಟರ್ ಫೇಲ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ
ಈ ರೆಗ್ಯುಲೇಟ್ರ್ ಫೇಲ್ಯೂರ್ ಆಗಿ ರೆಗ್ಯುಲೇಟರ್ ಕಿತ್ಕೊಂಡು ಹಿಂಗೆ ಹೊರಗಡೆ ಬಂದರೂ ಸಹಿತ ಇಲ್ಲೇ gas ಸಪ್ಲೈ ಸ್ಟಾಪ್ ಆಗಿಬಿಡುತ್ತೆ, ಬರೋದೇ ಇಲ್ಲ.
ಹ್ಞೂ ಹ್ಞೂ ಇಲ್ಲಿ ಸಹ ಬರಲ್ಲ. ಓಕೆ
ಭಾಳ ಇಂಪಾರ್ಟೆಂಟ್ ಏನಂದರೆ, ಇವಾಗ ನೋಡಿ, ಈ ಸಿಲಿಂಡ್ರಲ್ಲಿರ್ತಕ್ಕಂಥ ವಾಷರು ಕೆಲವೊಂದು ಟೈಮಲ್ಲಿ ವಾಷರ್ ಏನಾಗಿರುತ್ತೆ, ಕಟ್ ಆಗಿರುತ್ತೆ, ಹಾರ್ಡ್ ಆಗಿರುತ್ತೆ, ಲೂಸ್ ಆಗಿರುತ್ತೆ.
ಓಕೆ
ಅವಾಗ ಈ ನಮ್ಮ ನಾರ್ಮಲ್ ರೆಗ್ಯುಲೇಟರ್ ಹಾಕೊಂಡ್ರೆ ಏನಾಗುತ್ತೆ, ನಿಮಗೆ ಈ ಥರ ಲೀಕೇಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಸ್ ಸರ್, ಲೀಕೇಜ್ ಆಗುತ್ತೆ.
ಹೌದಾ? ಅದೇ ನಮ್ಮ ಡಿವೈಸ್ ಹಾಕೊಂಡ್ಬಿಟ್ರೆ ನಿಮಗೆ ಆ ಪ್ರಾಬ್ಲಮ್ ಬರಲ್ಲ. ಬಟ್ ವಿತೌಟ್ ವಾಷರ್ ಯೂಸ್ ಮಾಡಬಾರ್ದು, ವಾಷರ್ ಇರಬೇಕು.
ಹ್ಞೂ
ವಾಷರ್ ಕಟ್ ಆಗಿದ್ರೆ ಮಾತ್ರ ಇದು ನೋಡಿ ಇವಾಗ ಇವಾಗನೂ ಬರಲ್ಲ.
ಹ್ಞೂ ವರ್ಕ್ ಆಗುತ್ತೆ.
ಇದನ್ನ ಮತ್ತೆ ಏನು ಮಾಡ್ಬೇಕು, ನಾವು ಎರಡು ಸಲ ಪ್ರೆಸ್ ಮಾಡಿದವಾಗ ವಾಷರ್ ಇಲ್ಲೇ ಇಟ್ಟಿದ್ದೀನಿ, ಬಟ್ ವಿತೌಟ್ ವಾಷರ್ ಯೂಸ್ ಮಾಡಬಾರ್ದು.
ಹ್ಞೂ ಹ್ಞೂ
ಕಟ್ ಆಗಿದ್ರೆ, ಲೂಸ್ ಆಗಿದ್ರೆ, ಮೆಲ್ಟ್ ಆಗಿದ್ರೆ ನಮ್ಮ ಡಿವೈಸ್ ಇದ್ದರೆ ಯಾವುದೇ ರೀತಿ ಈ ಸಿಸ್ಟಮಲ್ಲಿ ಪೈಪ್ ಹೊರಗಡೆ ಬಂದರೆ ಆಟೋಮೆಟಿಕ್ ಆಫ್ ಆಗುತ್ತೆ.
ಆಫ್ ಆಗುತ್ತೆ.
ಆಮೇಲೆ ಇವಾಗ ಕೆಲವೊಂದು ಟೈಮಲ್ಲಿ ನಾನು ಅವಾಗ ಹೇಳಿದೆ, ಸ್ಟೋವ್ ಆನ್ ಇರುತ್ತೆ.
ಹ್ಞೂ ಹ್ಞೂ
ಸ್ಟೋವ್ ಆನ್ ಇರುವಾಗ ಹಾಲು ಉಕ್ಬಿಟ್ಟು ಬೇರೆ ಏನಾರು ಉಕ್ಬಿಟ್ಟು ಈ ರೀತಿ ಆಫ್ ಆಗುತ್ತೆ.
ಹ್ಞೂ
ಆಫ್ ಆದರೆ ನಾರ್ಮಲ್ ರೆಗ್ಯುಲೇಟರ್ ಇದ್ದರೆ ಕಂಟಿನ್ಯೂಸ್ ಆಗಿ Gas ಹೋಗ್ತಾ ಇರುತ್ತೆ. After one or two minutes ಏನಾಗುತ್ತೆ ನಿಮಗೆ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಹೋಗ್ತಾ ಇರುತ್ತೆ. ಹೌದು
ಲೈಟ್ ಆನ್ ಮಾಡಿ ಅಥವಾ ಮೊಬೈಲ್ ರಿಂಗ್ ಆರ್ ಏನಾಗುತ್ತೆ, ಫೈರ್ ಆಗುತ್ತೆ ಅಂತಿದೆ.
ಹೌದು
ನಮ್ಮ ಡಿವೈಸ್ ಇದ್ದರೆ ಇಲ್ಲಿ ಏಟ್ ಏಯ್ಟಿ ಪರ್ಸೆಂಟ್ ಇಲ್ಲಿ ಸ್ಟಾಪ್ ಆಗುತ್ತೆ, ಟ್ವೆಂಟಿ ಪರ್ಸೆಂಟ್ ಇಲ್ಲಿ ಬರ್ತಾ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಗಾಳಿ ವಾತಾವರಣಕ್ಕೆ ಮಿಕ್ಸ್ ಆಗುತ್ತೆ.
ಹ್ಞೂ
ನೀವು ಅವರ್ಸ್ ಟುಗೆದರ್ಸ್ ಬಿಟ್ಬಿಟ್ಟು ಅದ್ರ ಪಕ್ಕದಲ್ಲೇ ಹೆಂಗೆ ಫೈರ್ ಹಿಡಿದ್ರು ಫೈರ್ ತೊಗೊಳ್ಳಲ್ಲ.
ಹ್ಞೂ
ಯಾವಾಗ ನಾವು ನಾರ್ಮಲಾಗಿ ಸ್ಟೋ ಬರ್ನರಿಗೆ ಟಚ್ ಮಾಡ್ತೀವಿ, ಯಾವಾಗ ನಾವು ನಾರ್ಮಲ್ ಇರ್ತೀವಿ ಅಷ್ಟೇ ಅಂಟುತ್ತೆ, ಯಾವುದೇ ರೀತಿ ಅನಾಹುತ ಆಗಲ್ಲ.
ಹ್ಞೂ
ಆಮೇಲೆ Gas ಫುಲ್ ಇತ್ತಂದರೆ ಇದರಲ್ಲಿ ಅವಾಗ ಹೇಳಿದೆ ನಿಮಗೆ, ಫುಲ್ ಇದ್ರೆ ಎಂಡ್ವರೆಗೂ ಬರುತ್ತೆ, ಗ್ರೀನಿಗೆ ಬಂದ್ರೆ ಹಾಫು, ರೆಡ್ಡಿಗೆ ಬಂದ್ರೆ ರಿಸರ್ವ್ ಅನ್ನಂಗೆ.
ಓಕೆ ಓಕೆ
ಸರ್, ಇದು ಒಂದ್ಸಲ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ ಮೂವತ್ತು ವರ್ಷ ಬರುತ್ತೆ ಇದ್ರ ಲೈಫು.
ಹ್ಞೂ
ಮೂರು ವರ್ಷ ಇದಕ್ಕೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ.
ಹ್ಞೂ
ಗ್ರೂಪ್ ಇನ್ಸೂರೆನ್ಸ್ ಇರುತ್ತೆ, ಹದಿನೈದು ಕೋಟಿ ರೂಪಾಯಿ ಗೌರ್ಮೆಂಟ್ದ ಇನ್ಸೂರೆನ್ಸ್ ಇರುತ್ತೆ. ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಇದನ್ನು ಯೂಸ್ ಮಾಡೋದ್ರಿಂದ Gas ಸೇವ್ ಆಗುತ್ತೆ.
ಓಕೆ ಹ್ಞೂ
ನೀವು ಡೈಲಿ ಇಲ್ಲಿ ಆನು ಆಫ್ ಮಾಡೋದು ಬೇಕಾಗಿಲ್ಲ, ಬರೀ ಸ್ಟೋವ್ ಒಂದು ಆನು ಆಫ್ ಮಾಡ್ಕೊಂಡ್ರೆ ಸಾಕು.
ಓಕೆ
ಸರ್, ಇದ್ರದ್ದು ಎಮ್ ಆರ್ ಪಿ ಬಂದ್ಬಿಟ್ಟು ನಾಲ್ಕೂವರೆ ಸಾವಿರ ಇರುತ್ತೆ, ನಾಲ್ಕೂವರೆ ಸಾವಿರ ಇರುತ್ತೆ.
ಓಕೆ
ಹೊರಗಡೆ ಇದೆ ಎರಡು, ಎರಡೂವರೆ, ಮೂರು ಸಾವಿರ ಈ ಥರ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಞೂ
ಇವಾಗ ನಾವು ಇಲ್ಲಿ ಡಿಸ್ಕೌಂಟ್ ಹೋಗಿ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಞೂ
ಥ್ರೂಔಟ್ Karnataka ಬೇರೆ ಕಡೆ ಎಲ್ಲಿಗೂ ಪ್ರೊಫೆಷ್ನಲ್ ಕೊರಿಯರು ಅಥವಾ ಬೇರೆ ಯಾವುದೋ ಕೊರಿಯರು, ಸ್ಪೀಡ್ ಪೋಸ್ಟು ಯಾವುದೋ ಮುಖಾಂತರ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜ್ ಇರಲ್ಲ.
ಹ್ಞೂ ಹ್ಞೂ
ಸೊ ತಮಗೆ ಬೇಕಂದರೆ ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ.
ಹ್ಞೂ Sir, all over India, all over Karnataka delivery, free delivery ಇರುತ್ತೆ ನಿಮ್ಮ ಕಡೆಯಿಂದ.
ಎಲ್ಲಿ ಡೆಲಿವರಿ ಫ್ರೀ ಡೇ ಫ್ರೀ ಡೆಲಿವರಿ ಇರುತ್ತೆ.
ಸರ್, ನಿಮ್ಮ ಆಫೀಸ್ ಎಜ್ ಎಲ್ಲಿ ಲೊಕೇಟ್ ಆಗಿದೆ, ಎಕ್ಸಾಕ್ಟ್ ಲೊಕೇಶನ್ ಕೊಡಿ.
ಸರ್, ಇದು ಮಲ್ಲೇಶ್ವರಂದಲ್ಲಿ ಒಂದು ನಮ್ದು ಆಫೀಸ್ ಇದೆ, ಶ್ರೀರಾಮ್ಪುರ ಮೆಟ್ರೋ ಸ್ಟೇಷನ್ ಹತ್ರ.
ಹಾಂ,
ಆಮೇಲೆ ಜಾಲಹಳ್ಳಿ ಕ್ರಾಸ್ ಹತ್ರ ಕಮ್ಮಗೊಂಡನಹಳ್ಳಿಯಲ್ಲಿ ಒಂದು ಆಫೀಸ್ ಇದೆ, ಎರಡು ಆಫೀಸ್ ಇದೆ.
ಎರಡು ಆಫೀಸ್ ಇದೆ, ಬ್ರಾಂಚ್ ಇದೆ. ಓಕೆ
ಸರ್, ಇದು ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ seven two zero four eight seven two seven four one one number.
okay ಹ್ಞೂ
ಇನ್ನೊಂದು ನಂಬರ್ ಬಂದ್ಬಿಟ್ಟು double nine eight six zero
okay
six two four six eight.
Okay
ಈ ಎರಡು ನಂಬರ್ಗೂ ಕಾಂಟ್ಯಾಕ್ಟ್ ಮಾಡಿದರೆ ನಾವು ನೀವು Bengaluru ಲೋಕಲ್ ಇದ್ದರೆ ಮನೆಗೆ ಬಂದುಬಿಟ್ಟು ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ.
ಹ್ಞೂ ಓಕೆ
Bengaluru ಕಿಂತ ಬಿಟ್ಟು ಬೇರೆ ಯಾವುದೇ ಡಿಸ್ಟಿಕ್ ಇರಲಿ, ಎಲ್ಲಿ all over India, all over Karnataka ನಾವು ಕೊರಿಯರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಯಾರು ನಮ್ಮ ನಂಬರ್ಗೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಬೇರೆಯವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬೇರೆಯವ್ರಿಗೆ ಅದಕ್ಕೆ ವ್ಯವಹಾರ ಮಾಡಿದರೆ ಅದಕ್ಕೆ ನಾವು ಜವಾಬ್ದಾರಿ ಇರಲ್ಲ. ಅದಕ್ಕೋಸ್ಕರ ಇವೆರಡು ನಂಬರ್ಗೆ ಮಾತ್ರ ಏನು ಮಾಡಬೇಕು, ಕಾಂಟ್ಯಾಕ್ಟ್ ಮಾಡಬೇಕು. ನನ್ನ ಹೆಸರು ಸುರೇಶ್ ಅಂತ, ಇನ್ನೊಬ್ರು ರವಿ ಅಂತ ಹೇಳ್ಬಿಟ್ಟು.
ಎರಡು ನಂಬರ್ಗೆ ಕಾಲ್ ಮಾಡಿದ್ರೆ ಯಾವ ಎನಿ ಟೈಮ್ ಸಿಗ್ತೀರಾ?
ಹಾಂ, ಸಿಗ್ತೇವೆ, ಯಾವಾಗಾದರೂ ಕಾಲ್ ಮಾಡ್ಬೋದು.
Okay sir, thank you sir.
ಹಾಂ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ರಾಡಕ್ಟ್ ಬಗ್ಗೆ ನೀವು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಈ ಪ್ರಾಡಕ್ಟ್ ನೀವು ಖರೀದಿ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟ ನಂಬರ್ ಕಾಂಟ್ಯಾಕ್ಟ್ ಮಾಡಿ. All over India, all over Karnataka free delivery ಇರುತ್ತೆ. ಡೈರೆಕ್ಟ್ ಆಗಿ ನಿಮ್ಗೆ ಅವರೇ ಕಳಿಸ್ಕೊಟ್ಬಿಡ್ತಾರೆ. ನೀವು ಇಲ್ಲೇ ಲೋಕಲ್ Bengaluru ಲ್ಲಿ ಆಗಿದ್ರೆ ಡೈರೆಕ್ಟ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಬಂದ್ಬಿಟ್ಟು ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ, ನೀಟಾಗಿ ಫಿಟ್ಟಿಂಗ್ ಮಾಡಿಕೊಡ್ತಾರೆ. ಇಲ್ಲೇ ಲೋಕಲ್ ಇದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಅವರೇ ಬಂದ್ಬಿಟ್ಟು ನಿಮ್ಗೆ ಫಿಟ್ಟಿಂಗ್ ಮಾಡಿಕೊಡ್ತಾರೆ. ವೀಕ್ಷಕರೇ, ಈ ವಿಡಿಯೋವನ್ನು ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮುಂದೆ ಸಿಗ್ತೇನೆ. ಧನ್ಯವಾದಗಳು.